ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಭಾರತೀಯ ತತ್ವಜ್ಞಾನ ಮತ್ತು ಯೋಗದ ಪ್ರಚಾರಕರಾಗಿ ವಿಶ್ವವಿಖ್ಯಾತರಾಗಿದ್ದಾರೆ. ಇವರು ನಮ್ಮ ದೇಶ ಮತ್ತು ಧರ್ಮದ ಗೌರವವನ್ನು ಹೆಚ್ಚಿಸಿದರು. ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಜನಿಸಿದ ಇವರು ತಮ್ಮ ತತ್ವ ಸಿದ್ಧಾಂತಗಳಿಂದ ಮಾತ್ರವಲ್ಲದೆ ತಮ್ಮ ವ್ಯಕ್ತಿತ್ವದಿಂದಲೂ ವಿಶ್ವದ ಮನಸ್ಸನ್ನು ಗೆದ್ದರು. ಅವರ ನುಡಿಗಳು ಮತ್ತು ಚಟುವಟಿಕೆಗಳು ಇಂದು ಲಕ್ಷಾಂತರ ಜನರಿಗೆ ಪ್ರೇರಣೆಯಾಗಿವೆ. ಸ್ವಾಮಿ ವಿವೇಕಾನಂದ ಅವರ ಆರಂಭಿಕ ಜೀವನದ ಬಗ್ಗೆ ಹೇಳೋದಾದರೆ, ಇವರ ಮೂಲ ಹೆಸರು, ಇವರ ಮೊದಲ ಹೆಸರು ನರೇಂದ್ರನಾಥ ದತ್ತ. ಇವರು ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಇವರು ಚುರುಕುತನ, ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದರು. ಶಿಕ್ಷಣವನ್ನು ಕೋಲ್ಕತ್ತಾದಲ್ಲಿ ಪೂರ್ಣಗೊಳಿಸಿದರು. ಇದರಿಂದ ತತ್ವಶಾಸ್ತ್ರ, ಧಾರ್ಮಿಕ ಗ್ರಂಥಗಳು, ಪಾಶ್ಚಾತ್ಯ ವಿದ್ಯೆ ಮೇಲೆ ಪ್ರಭುತ್ವವನ್ನು ಹೊಂದಿದ್ರು. ಸ್ವಾಮಿ ವಿವೇಕಾನಂದರ ಗುರು ಶ್ರೀ ರಾಮಕೃಷ್ಣ ಪರಮಹಂಸರು. ಶ್ರೀ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಗುರುನ ದೀಕ್ಷೆಯ ಮೂಲಕ ವಿವೇಕಾನಂದರು ತಮ್ಮನ್ನು ತಾವೇ ಗುರುತಿಸಿಕೊಂಡು ವಿಶ್ವದ ಸೇವೆಗೆ ತೊಡಗ್ತಾರೆ. ಸ್ವಾಮಿ ವಿವೇಕಾನಂದರು ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಹಾಗೂ ಭಾರತೀಯ ಸಂಸ್ಕೃತಿಯನ್ನು ವಿಶ್ವದ ಮುಂದೆ ಮಂಡಿಸಿದರು. ಅವರ ಅಮೆರಿಕಾದ ನನ್ನ ಸಹೋದರ ಮತ್ತು ಸಹೋದರಿಯರೇ ಎಂಬ ಮಾತುಗಳಿಂದಲೇ ಜನತೆಯ ಹೃದಯವನ್ನು ಗೆದ್ದರು. ಸ್ವಾಮಿ ವಿವೇಕಾನಂದರು ಭಾರತೀಯ ತತ್ವಶಾಸ್ತ್ರವನ್ನು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಪರಿಚಯಿಸಿದರು. ಹಾಗೆ ಅವರು ನಾನಾ ಗ್ರಂಥಗಳನ್ನು ರಚಿಸಿದರು. ರಾಜಯೋಗ, ಜ್ಞಾನಯೋಗ, ಕರ್ಮಯೋಗ ಇನ್ನು ಮುಂತಾದವುಗಳು. ಹಾಗೆ ಸ್ವಾಮಿ ವಿವೇಕಾನಂದ ಅವರ ಭಾಷಣಗಳು Complete Works of Swami Vivekananda ಎಂಬ ಹೆಸರಿನಲ್ಲಿ ಪ್ರಕಟವಾಗಿವೆ. ಇವರ ಸಾಧನೆಗಳನ್ನು ಕುರಿತಾಗಿ ಹೇಳೋದಾದರೆ, ಇವರು ಭಾರತೀಯ ಸಂಸ್ಕೃತಿಯನ್ನು ಪಾಶ್ಚಾತ್ಯ ದೇಶಗಳಲ್ಲಿ ಪರಿಚಯಿಸಿದಂತಹ ಪ್ರಮುಖ ವ್ಯಕ್ತಿಯಾಗಿದ್ದರು. ಹಾಗೆ ರಾಮಕೃಷ್ಣ ಮಠ ಮತ್ತು ಮಿಷನನ್ನು ಸ್ಥಾಪನೆ ಮಾಡಿದರು. ಚಿಕಾಗೋ ಭಾಷಣದ ಮೂಲಕ ವಿಶ್ವದ ನಾಡಿಗೆ ಭಾರತೀಯ ತತ್ವಶಾಸ್ತ್ರವನ್ನು ಪರಿಚಯಿಸಿದರು. ಯುವಕರಿಗೆ ಪ್ರೇರಣಾ ಶಕ್ತಿಯಾಗಿದ್ದರು.
ಸ್ವಾಮಿ ವಿವೇಕಾನಂದರು ಚಿಕ್ಕ ವಯಸ್ಸಿನಲ್ಲಿಯೇ, ಅಂದರೆ ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕರಂದು ಕೇವಲ ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ದೈವಾಧೀನರಾದರು. ಇವರ ಜೀವನ ಆದರ್ಶಗಳು ಇಂದಿಗೂ ಕೂಡ ಪ್ರಚಲಿತವಾಗಿದ್ದು ಯುವ ಜನತೆಗೆ ದಾರಿದೀಪವಾಗಿವೆ. ಅವರು ಎಂದಿಗೂ ಅಮರರಾಗಿದ್ದಾರೆ. ಏಳು, ಜಾಗೃತವಾಗು, ಗುರಿಯನ್ನು ಸಾಧಿಸು ಎಂಬ ಇವರ ಸಂದೇಶ ಇಂದಿಗೂ ಭಾರತೀಯ ಯುವ ಜನತೆಗೆ ಆದರ್ಶ ಮತ್ತು ಪ್ರೇರಣೆಯಾಗಿದೆ. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎನ್ನುವ ಇವರ ನುಡಿಗಳು ಎಂಥವರನ್ನೂ ಬಡಿದೆಬ್ಬಿಸುತ್ತವೆ. ವಿಶೇಷವಾಗಿ ಯುವಕರ ಎದೆಯಲ್ಲಿ ಛಲ, ಧೈರ್ಯ, ಆತ್ಮವಿಶ್ವಾಸದ ಕಿಚ್ಚನ್ನು ಹಚ್ಚುತ್ತವೆ. ಇಂತಹ ಕಿಚ್ಚು ದೇಶದ ಒಳಿತಿಗೆ, ಬೆಳವಣಿಗೆಗೆ, ದೇಶದ ಮುಂದುವರಿಕೆಗೆ ಬೇಕು. ಆದ್ದರಿಂದಲೇ ಯುವ ಜನತೆಗೆ ಪ್ರೇರಣೆಯಾದ, ಆದರ್ಶ ಸ್ಫೂರ್ತಿಯಾದ ವಿವೇಕಾನಂದರ ಜನ್ಮ ದಿನವನ್ನು, ಅಂದರೆ ಜನವರಿ ಹನ್ನೆರಡನ್ನು ರಾಷ್ಟ್ರೀಯ ಯುವ ದಿನ ಎಂದು ಆಚರಿಸಲಾಗುತ್ತದೆ. ಎಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಎಲ್ಲರೂ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ, ಸಾಧನೆ, ಆದರ್ಶಗಳನ್ನು ತಿಳಿದು ಪಾಲಿಸೋಣ. ಧನ್ಯವಾದಗಳು.